ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇವತ್ತು ತುಳಸಿ ಪೂಜೆ ಅಂದರೆ ಪ್ರತಿಯೊಬ್ಬ ಭಾರತೀಯರು ಈ ಬೆಟ್ಟ ನೆಲ್ಲಿಕಾಯನ್ನು ತಂದು ತುಳಸಿ ಗಿಡಕ್ಕಿಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಸಂತೋಷಕರ. ಆದರೆ ಈ ಬೆಟ್ಟನೆಲ್ಲಿಕಾಯಿನ ಯಾವುದೇ ಕಾರಣಕ್ಕೆ ಬಿಸಾಕಬಾರ್ದು. ಇದು ಎಲ್ಲಿ ಲಭ್ಯವಿರ್ತದೋ ಅದು ನಾವು ಶೇಖರಿಸಿಕೊಂಡು ಇದರಲ್ಲಿ ನಾನಾ ರೀತಿಯ ಕಾಯಿಲೆಗಳಿಗೆ, ನಾನಾ ರೀತಿಯ ಗಾಯಗಳಿಗೆ ಪ್ರತಿಯೊಂದಕ್ಕೂ ಇದೊಂದು ದಿವ್ಯ ಔಷಧ ಆಗುತ್ತೆ. ಇದು ವರ್ಷಕ್ಕೆ ಎರಡು ಸರ್ತಿ ಹಣ್ಣು ಕೊಡಲಿಕ್ಕೆ ಅವಕಾಶ ಇದೆ. ಆದರೆ ಈ ಎಲೆನ ವರ್ಷವುದ್ದಕ್ಕೂ ಸಹ ನಾವು ಯಾವುದೋ ಮುಖಾಂತರ ಸೇವನೆ ಮಾಡಬಹುದು. ಕಾರಣ, ಈ ಒಂದು ನಲ್ಲಿಕಾಯಿ ಬೆಟ್ಟನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಅಂದರೆ ರಿಚ್ ಇನ್ ವಿಟಮಿನ್ ಸಿ, ಅದರಲ್ಲೂ ನ್ಯಾಚುರಲ್ ವಿಟಮಿನ್ ಸಿ. ಇದು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಆದ್ದರಿಂದ ಇದು ಮತ್ತೆ ನಮ್ಮ ಬಾಡಿಯನ್ನು ತಂಪು ಮಾಡುತ್ತೆ, ಮತ್ತು ನಮ್ಮ ಕೂದಲಿಗೆ, ಮತ್ತು ನಮ್ಮ ಕಣ್ಣಿಗೆ, ಮತ್ತು ಈ ಶುಗರ್ಗೆ ಅಂದರೆ ಮಧುಮೇಹಕ್ಕೂ, ಬಿ ಪಿಗೂ, ನಾನಾ ರೀತಿಯ ಕಾಯಿಲೆಗಳಿಗೆ ಇದು ದಿವ್ಯ ಔಷಧ ಆಗುತ್ತೆ. ಇದು ಯಾವ ಥರ ಸೇವನೆ ಮಾಡೋದು? ಈ ಇಂತಹ ಕಾಯನ್ನು ಸಣ್ಣ ಸಣ್ಣಗೆ ಕಟ್ ಮಾಡಿ ಈ ಥರ ಚೂರುಗಳು ಮಾಡಿಕೊಂಡು ಮಿಕ್ಸಿಗೆ ಹಾಕಿ ಮಿಕ್ಸಿಗೆ ಹಾಕಿ ಅದನ್ನು ಜ್ಯೂಸನ್ನು ಹಿಂಡಿಕೊಂಡು ಅಥವಾ ಶೋಧಿಸಿಕೊಂಡು ಇದರಲ್ಲಿ ಸಮ ಪ್ರಮಾಣ ಬೆಲ್ಲ ಹಾಕಿ ಜ್ಯೂಸ್ ಮಾಡ್ಕೋಬೋದು, ಪರ್ಮನೆಂಟ್ ಜ್ಯೂಸ್. ಅಥವಾ ಇದಕ್ಕೆ ಕರಿಮೆಣಸು, ಸ್ವಲ್ಪ ಸೈಂಧವ ಲವಣ ಹಾಕಿ ಜ್ಯೂಸ್ ತಯಾರಿಸ್ಕೊಂಡು ಅದನ್ನು ಬೆಳಗ್ಗೆ ಸೇವನೆ ಮಾಡೋದ್ರಿಂದ, ಬೆಳಗ್ಗೆ ಅಥವಾ ಮಧ್ಯಾಹ್ನ ಸೇವನೆ ಮಾಡೋದ್ರಿಂದ ಇದರಲ್ಲಿರೋ ಅಂಶ ನಮ್ಗೆ ಸಿಗುತ್ತೆ. ನಮ್ಮ ದೇಹ ದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಈ ಬೆಟ್ಟನೆ ಕಲ್ ಬೆಟ್ಟನೆಲ್ಲಿಕಾಯನ್ನು ಕೆಲವರು ಉಪ್ಪಿನಕಾಯಿ ಮಾಡ್ತಾರೆ, ಕೆಲವರು ಹೇರ್ ಫಾಲ್ಗೆ ಅಥವಾ ತಲೆ ಎಣ್ಣೆಗೆ ತಯಾರು ಮಾಡ್ತಾರೆ. ಕೆಲವರು ನಾನಾ ಒಂದಲ್ಲ ಎಷ್ಟೋ ಎಷ್ಟೋ ಇದರಿಂದ ತಯಾರು ಮಾಡ್ತಾರೆ ಬೆಟ್ಟನೆಲ್ಲಿಕಾಯಿಂದ. ಆದ್ದರಿಂದ ಯಾವುದೇ ಕಾರಣಕ್ಕೆ ಸಿಕ್ಕಿದರೆ ಮಾತ್ರ ಇದನ್ನು ಬಿಡಬೇಡ್ರಿ. ಮತ್ತು ಮುಂದಿನ ಎಪಿಸೋಡಲ್ಲಿ ಅನೇಕ ರೀತಿಯ ಲಾಭಗಳನ್ನು ತಿಳಿಸ್ಕೊಳ್ಳಲಾಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.